ಕುಮಟಾ ತಾಲೂಕಿನ ಕತಗಾಲ್ ಕಬ್ಬರ್ಗಿ ಕ್ರಾಸ್‌ನ ಮುರಗೊಳ್ಳಿಯಲ್ಲಿ ನಾಡ ಬಂದೂಕು ಸಿಡಿದು ಯುವಕ ಮೃತಪಟ್ಟ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೃತ ಯುವಕನ ಅತ್ತಿಗೆ ಹಾಗೂ ಸ್ನೇಹಿತನ ವಿರುದ್ಧ ಸಾಕ್ಷಿ ನಾಶ ಮಾಡಿದ ಬಗ್ಗೆ ಕುಮಟಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕುಮಟಾ ತಾಲೂಕಿನ ಕತಗಾಲ್ ಕಬ್ಬರ್ಗಿ ಕ್ರಾಸ್ ಮುರುಗೊಳ್ಳಿ ನಿವಾಸಿ ಪ್ರಥಮ್ ಸುಬ್ಬ ನಾಯ್ಕ್, 32 ವರ್ಷ ಎಂಬಾತ ನಾಡ ಬಂದೂಕಿನಿಂದ ಸಿಡಿದ ಗುಂಡಿನಿಂದ ಮೃತಪಟ್ಟ ದುರ್ದೈವಿ. ಈತನು ಮನೆಯ ಸಮೀಪದಲ್ಲಿ ಕೋಳಿ ಶೆಡ್ ಇಟ್ಟುಕೊಂಡಿದ್ದು, ಈ ಕೋಳಿ ಶೆಡ್ಗೆ ನಡುರಾತ್ರಿ ಹೆಬ್ಬಾವು ನುಗ್ಗಿದೆ. ಈ ಹೆಬ್ಬಾವನ್ನು ಹೊಡೆಯಲು ನಾಡ ಬಂದೂಕಿನಿಂದ ಶೂಟ್ ಮಾಡುವ ಸಂದರ್ಭದಲ್ಲಿ ಮಿಸ್ ಫೈರ್ ಆಗಿ ಈತನ ಹಣೆಗೆ ತಗುಲಿ ಗಂಭೀರ ಗಾಯಗೊಂಡು ರಕ್ತಸ್ರಾವದಿಂದ ಮೃತಪಟ್ಟಿದ್ದಾನೆ ಎಂದು ಹೇಳಲಾಗುತ್ತಿದೆ. ಜೋರಾಗಿ ಮಳೆ ಕೂಡ ಸುರಿಯುತ್ತಿರುವುದರಿಂದ ಶೂಟ್ ಆದ ಶಬ್ದ ಯಾರಿಗೂ ಕೇಳಿಸಿಲ್ಲವಂತೆ. ಈತನನ್ನು ಹುಡುಕಿಕೊಂಡು ಬಂದ ಕುಟುಂಬದವರಿಗೆ ಕೋಳಿ ಶೆಡ್ ಬಳಿ ಈತ ಬಿದ್ದಿರುವುದು ಕಂಡುಬಂದಿದೆ. ತಕ್ಷಣ ಈತನನ್ನ ಅಲ್ಲಿಂದ ಎತ್ತುಕೊಂಡು ಬಂದು ನೋಡಿದಾಗ ಬಂದೂಕಿನಿಂದ ಸಿಡಿದ ಗುಂಡು ಹಣೆಗೆ ತಗುಲಿ ಮೃತಪಟ್ಟಿರುವುದು ಗಮನಕ್ಕೆ ಬಂದಿದೆ ಎಂದು ಮೃತನ ಕುಟುಂಬದವರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ ಎನ್ನಲಾಗಿದೆ. ಅಲ್ಲದೆ ಈ ನಾಡ ಬಂದೂಕಿಗೆ ಯಾವುದೇ ಪರವಾನಗಿ ಕೂಡ ಇರಲಿಲ್ಲವಂತೆ. ಹಾಗಾಗಿ ಈ ನಾಡ ಬಂದೂಕನ್ನು ಈತನ ಅತ್ತಿಗೆ ರಂಜನಾ ಅವರು ಸುರಿಯುತ್ತಿದ್ದ ಮಳೆಯಲ್ಲಿಯೇ ತೋಟದೊಳಗೆ ಎಸೆದು ಬಂದಿದ್ದಾರೆ. ಬಂದೂಕಿನ ಗುಂಡು ಶೆಲ್ಗಳನ್ನು ರಂಜನಾ ಅವರ ಸೂಚನೆ ಮೇರೆಗೆ ಮೃತರ ಸ್ನೇಹಿತ ರಾಮ ದೇಶಭಂಡಾರಿ ಅವರು ಹೊಳೆಗೆ ಎಸೆದು ಬಂದಿದ್ದಾರೆ. ಹಾಗಾಗಿ ಈ ಪ್ರಕರಣ ಪ್ರಮುಖ ಸಾಕ್ಷಿಯಾದ ನಾಡ ಬಂದೂಕನ್ನು ಮತ್ತು ಶೆಲ್ಗಳನ್ನು ಎಸೆದಿರುವ ಇವರಿಬ್ಬರ ವಿರುದ್ಧವೂ ಸಾಕ್ಷಿ ನಾಶ ಮಾಡಿದ ಬಗ್ಗೆ ಕುಮಟಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕುಮಟಾ ಠಾಣೆ ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮೃತರ ಸ್ನೇಹಿತರನ್ನ ಕೂಡ ವಿಚಾರಣೆಗಾಗಿ ಠಾಣೆಗೆ ಕರೆದೊಯ್ದ ಮಾಹಿತಿ ಇದೆ. ಕೋಳಿ ಶೆಡ್ನಲ್ಲಿ ಹೆಬ್ಬಾವು ಬಂದಿತ್ತೋ ಅಥವಾ ಕಾಡು ಪ್ರಾಣಿಗಳ ಶಿಕಾರಿಗೆ ಹೋದಾಗ ಈ ಅವಘಡ ಸಂಭವಿಸಿತೋ ಎನ್ನುವ ಆಯಾಮದಲ್ಲೂ ಪೊಲೀಸರು ವಿಚಾರಣೆ ನಡೆಸಿದ್ದಾರಂತೆ. ಒಟ್ಟಾರೆ ಈ ಪ್ರಕರಣದ ಸಮಗ್ರ ತನಿಖೆಯ ಬಳಿಕವೇ ಪ್ರಕರಣ ಇನ್ನಷ್ಟು ಮಾಹಿತಿ ತಿಳಿದು ಬರಬೇಕಿದೆ. Canara Plus News, Kumta.